ಯುವಕ ಸಂಘದ ಆರ್ಟ್ ಮ್ಯಾಟರ್ಸ್ ಆಯೋಜಿಸಿರುವ ರಾಷ್ಟ್ರೀಯ ಕಲಾ ಶಿಬಿರದ ಕುರಿತು ನಡೆಸಿದ ಪತ್ರಿಕಾಗೋಷ್ಠಿ. ಯುವಕ ಸಂಘವು ಒಂದು ಸರ್ಕಾರೇತರ ಸಂಸ್ಥೆಯಾಗಿದ್ದು, ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ಪೂರ್ವದಲ್ಲೇ ಬೆನ್ನು ತಟ್ಟಿದ್ದ ಮತ್ತು ಅನೇಕ ಮಹಾಶಯರ ಹಾರೈಕೆಯಿಂದ ಬೆಳೆದ ಸಂಸ್ಥೆ. ಸಾವಿರಾರು ವಿದ್ಯಾರ್ಥಿಗಳಿಗೆ ಉಚಿತ ಶಿಕ್ಷಣ ತರಬೇತಿಯನ್ನ ನೀಡಿ ಯುವ ಪೀಳಿಗೆಯನ್ನ ಉತ್ತಮ ಸಮಾಜ ನಿರ್ಮಾಣದತ್ತ ಸೆಳೆಯಲು ಕಟ್ಟಬದ್ಧವಾದ ಸಂಸ್ಥೆ. ಕೇಂದ್ರ ಸರ್ಕಾರದ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆಯ ಅಡಿಯಲ್ಲಿ ಬರುವ ರಾಷ್ಟ್ರೀಯ ಯುವ ಸಲಹಾ ಸಮಿತಿಯ ಸದಸ್ಯಗಿರಿ ಹೊಂದಿರುವ ಯುವಕ ಸಂಘವು ಅನೇಕ ಸಮಾಜಮುಖಿ ಕಾರ್ಯಗಳಲ್ಲಿ ಮಗ್ನವಾಗಿದೆ. ಆರ್ಟ್ ಮ್ಯಾಟರ್ಸ್ ಯುವಕ ಸಂಘದ ಒಂದು ಪ್ರಕಲ್ಪವಾಗಿದ್ದು, ಕಳೆದ 10 ವರ್ಷಗಳಿಂದ ಚಿತ್ರಕಲಾ, ಲಲಿತಕಲಾ ವಿದ್ಯಾರ್ಥಿಗಳ ಪ್ರತಿಭೆಯನ್ನ ಪ್ರೋತ್ಸಾಹಿಸುವ ದೃಷ್ಟಿಯಿಂದ ಹಾಗೂ ಸೂಕ್ತವಾದ ಸ್ಪರ್ಧಾತ್ಮಕ ವೇದಿಕೆಯನ್ನ ಕಲ್ಪಿಸುವ ಉದ್ದೇಶದೊಂದಿಗೆ ಆರ್ಟ್ ಮ್ಯಾಟರ್ಸ್ ಆಯಾಮವು ಕಾರ್ಯನಿರ್ವಹಿಸುತ್ತಿದೆ.